ನೋಡಿ, ಅದೆಲ್ಲ ಕ್ಯಾಬಿನೆಟ್ ಆದ್ಮೇಲೆ ಏನ್ ತೀರ್ಮಾನ ಮಾಡಿದೀವಿ ಅನ್ನೋದನ್ನ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೇವೆ. ಕ್ಯಾಬಿನೆಟ್ಗೆ ಮೊದಲೇ ಹೇಳೋದು ಸರಿಯಲ್ಲ. ಸೊ
ಸರ್ ಸರ್ ಈಗ
ಅಲ್ಲ ಸರ್, ಈ ಕಲ್ಯಾಣ
ಕ್ಯಾಬಿನೆಟ್ ಆದ್ಮೇಲೆ
ಶಾಸಕ ಬಿಜೆಪಿ ಶಾಸಕ ಮುನಿರತ್ನವನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ.
ಕರ್ನಾಟಕಕ್ಕೆ ಏನಾದ್ರು ಪ್ರತ್ಯೇಕವಾದಂಥದ್ದು
ಅದೇ ರೀತಿಯಾಗಿ ಕಾಂಗ್ರೆಸ್ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರನ್ನು ಕಾಂಗ್ರೆಸ್ ಸರ್ಕಾರದವರು ಬಂಧನ ಮಾಡಿಲ್ಲ ಅಂತ ಬಿಜೆಪಿದವರು ಆರೋಪ ಕೂಡ ಮಾಡ್ತಿದ್ದಾರೆ. ಆ ಮುನಿರತ್ನ ವಿಚಾರದಲ್ಲಿ ಅಲ್ಲಿ ಬೆದರಿಕೆ ಹಾಕಿದ್ ಕೂಡ ಆಡಿಯೋ ಕೂಡ ಸಾಕ್ಷಿ ಇದೆ. ಈ ವಿಚಾರವಾಗಿ ತಾವು ಏನಾದ್ರು
ನೋಡಿ, ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಪ್ರಕ್ರಿಯೆ ನಡೀಬೇಕಾಗತ್ತೆ. ಕಾನೂನು ಪ್ರಕಾರ ನಡೀತಾ ಇದೆ.
ಚಂದ್ರ ಹಾಂ nagamangala
ಏನಾದರೂ ಕಾನೂನು ತಪ್ಪಿ ನಾವು ನಡೆದ್ರೆ ಮಧ್ಯಪ್ರವೇಶ ಮಾಡಿ ನಮಗೆ ನಿರ್ದೇಶನ ಕೊಡೋದಕ್ಕೆ ನ್ಯಾಯಾಲಯಗಳಿಗೂ ಕೂಡ ಅಧಿಕಾರ ಇದೆ. ಸೊ ನಾವೇನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದ ನಿರ್ದೇಶನನೂ ಕೂಡ ಕೊಡ್ಬೋದು, ಅದಕ್ಕೂ ಸಹ ಸ್ವಾತಂತ್ರ್ಯ ಅವಕಾಶ ಇದೆ. ಆದರೆ ಸುಮ್ಮನೆ ನಾನು ಇಷ್ಟ ಬಂದಿದ್ದು ಹೇಳಿದ್ದೆಲ್ಲ ಕಾನೂನು ಆಗೋದಿಲ್ಲ. ಕಾನೂನು ಪ್ರಕಾರ ನಾವು ನಡ್ಕೊಳ್ಬೇಕಾಗುತ್ತೆ. ಸಾಕ್ಷಿ ಆಧಾರದ ಮೇಲೆ ಪೊಲೀಸ್ನವರು ಕೆಲಸ ಮಾಡ್ತಾರೆ. ಅವರಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ ಅದನ್ನು ನ್ಯಾಯಾಲಯದ ಪೊಲೀಸ್ನವ್ರು ಏನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡ್ಬೋದು. ನ್ಯಾಯಾಲಯದವರು ನಿರ್ದೇಶನ ಕೊಟ್ಟರೆ ಅದನ್ನು ಅನುಸರಣೆ ಸರ್ಕಾರ ಪೊಲೀಸ್ನವರು ಕೂಡ ಮಾಡಬೇಕಾಗತ್ತೆ.
ಸರ್, ಈಗ ನಾಗಮಂಗಲ ಪ್ರಕರಣದಲ್ಲಿ
ಸರ್, ನಾಗಮಂಗಲ ಗಲಭೆಯಲ್ಲಿ ಬಾಂಗ್ಲಾದೇಶದವ್ರದ್ದು ನಂಟಿದೆ ಅನ್ನೋಂತೆ ಸುರೇಶ್ ಗೌಡ ಅವರು ಹೋಗಿ ಮಾತನಾಡಿದ್ರು.
ಇವತ್ತ ಅಂದ್ರೆ ಪೆಟ್ರೋಲ್ ಪೆಟ್ರೋಲ್ ಬಾಂಬ್ ಇಟ್ಟಿದ್ದು ವಿಡಿಯೋ ಕೂಡ ಸಿ ಸಿ ಕ್ಯಾಮ್ರಾ ಕೂಡ ಸಾಕ್ಷಿ ಬಹಿರಂಗ ಆಗಿದೆ ಸರ್.
ಎಲ್ಲ ವಿಡಿಯೋಗಳು ಕೂಡ ಈಗ ಅದು ಬಹಿರಂಗ ಆಗ್ತಾ ಇದೆ ಸರ್, ವಿಡಿಯೋಗಳು ಘಟನೆ ನಡೆದಿರೋ ಬಗ್ಗೆ.
ಈ ವಿಚಾರವಾಗಿ ಸರ್
ನೋಡಿ, ತನಿಖಾ ಸಂಸ್ಥೆಗಳು ಇದ್ದಾವೆ. ನಮ್ಮ ತನಿಖಾ ಸಂಸ್ಥೆಗಳು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗಿಂತ ಒಳ್ಳೆ ಕೆಲಸ ಮಾಡಿರುವಂಥ ನಿದರ್ಶನಗಳು ಸಹ ಇದ್ದಾವೆ. ಅನೇಕ ವಿಷಯಗಳಲ್ಲಿ ನಮ್ಮ ತನಿಖಾ ಸಂಸ್ಥೆಗಳು ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದಾವೆ. ಸೊ ಹಾಗಿರುವಾಗ ನಮ್ಮ ತನಿಖಾ ಸಂಸ್ಥೆಗಳು ಸಂಪೂರ್ಣ, ಅದು ಪೊಲೀಸ್ ಇರಬಹುದು, ಬೇರೆ ಸಂಸ್ಥೆಗಳು ಸಂಪೂರ್ಣ ಸ್ವಾತಂತ್ರ್ಯದಿಂದ ಕೆಲಸ ಮಾಡ್ತಾ ಇದ್ದಾವೆ. ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಯಾವುದೇ ಮುಲಾಜಿನ ಪ್ರಶ್ನೆ ಇಲ್ಲ. ಅದು ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಅವೆಲ್ಲ ಬದಿಗಿಟ್ಟು ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇದರಲ್ಲಿ ಯಾವುದೂ ಹಸ್ತಕ್ಷೇಪ ಇಲ್ಲ. ಯಾರು ತಪ್ಪು ಮಾಡಿದರೆ ಅವರನ್ನು ಗುರುತಿಸಿ ಅವರಿಗೆ ಶಿಕ್ಷೆ ಆಗುವಂಥ ಕೆಲಸ ನಾವು ಮಾಡ್ತೇವೆ.
ಸರ್ ಏನೇ
ಸರ್, ಈಗ ಅಲ್ಲಿನ ಮಾಜಿ ಶಾಸಕರು ಸುರೇಶ್ ಗೌಡ್ರು ಹೇಳ್ತಾರೆ, ಕೇರಳದ ಜೊತೆ ಬಾಂಗ್ಲಾದವ್ರ ನಂಟಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ, ಇದನ್ನ ಏನ್ ಕೊಡಬೇಕು ತನಿಖೆ
ಬಾಂಗ್ಲಾದೇಶದವ್ರು ನಂಟು
ನೋಡ್ರಿ, ನಾನು ಇಷ್ಟ ಬಂದಂಗೆ ನನಗಿಷ್ಟ ಬಂದಿದ್ದು ನಾನು ಹೇಳ್ತೇನೆ.
ಅಂತ.
ನಾನು ಹೇಳಿದ್ದೆಲ್ಲ ಸತ್ಯ ಅಲ್ಲ. ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಯಾವುದು ಸತ್ಯ ಸುಳ್ಳು ಅಂತ ಹೇಳೋದು ಅವ್ರ ಜವಾಬ್ದಾರಿ. ನಾನು ಬರೀ ನನ್ನ ಪ್ರಚಾರಕ್ಕೆ ಹೇಳಿಕೆಗಳು ಕೊಟ್ಕೊಳ್ತಾ ಹೋದ್ರೆ ನಾನು ಹೇಳಿದ್ದೆಲ್ಲ ಸತ್ಯ ಆಗೋದಿಲ್ಲ ಸ್ವಾಮಿ. ಎಲ್ಲವೂ ಕೂಡ ನಾವು ಇಲ್ಲಿ ಏನು ಟ್ರಯಲ್ ಬೈ ಕೋರ್ಟ್ ಆಗಬೇಕು.
ನಿಜ.
ನಾನು ನೀವಿಬ್ಬರು ಮಾತಾಡ್ಕೊಂಡ್ಬಿಟ್ಟು ನಾವು ಯಾವುದು ಸತ್ಯ ಅಂತ ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಸತ್ಯ ಏನು ಅಂತ ಸಂವಿಧಾನ ಯಾವ ರೀತಿ ಅದನ್ನು ಪರಾಮರ್ಶೆ ಮಾಡಬೇಕು ಅಂತ ನಮಗೆ ಒಂದು ಫೌಂಡೇಶನ್ ಹಾಕ್ಕೊಟ್ಟಿದೆ. ತನಿಖಾ ಸಂಸ್ಥೆಗಳಿದ್ದಾವೆ, ಅದ್ರ ಮೇಲೆ ನ್ಯಾಯಾಲಯಗಳು ಕೂಡ ಇದ್ದಾವೆ.
ಯಾರಾದರೂ ಆ ಥರ ಇದ್ದರೆ, ಯಾರೇ ಇರಲಿ, ಯಾವುದು ದೇಶದವ್ರಿರಲಿ, ಯಾವುದು ರಾಜ್ಯದವ್ರಿರಲಿ, ಯಾರನ್ನೂ ಕೂಡ ಬಿಡುವಂಥ ಪ್ರಶ್ನೆ ಇಲ್ಲ. ಆದರೆ ಸುಮ್ಮನೆ ಊಹಾಪೋಹಗಳಿಂದ ಎಲ್ಲ ಸಮಾಜದ ವಾತಾವರಣವನ್ನು, ಆರೋಗ್ಯವನ್ನು ಕೆಡಿಸೋದ್ರಿಂದ ಸಮಾಜಕ್ಕೆ ಹಾನಿ ಆಗುತ್ತೆ ಹೊರತು ಅದರಿಂದ ಸಮಾಜಕ್ಕೆ ಒಳ್ಳೇದಾಗೋದಿಲ್ಲ. ಸೊ ಹಾಗಾಗಿ ಸತ್ಯನಿಷ್ಠೆಯಿಂದ ತನಿಖೆ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ. ನೋಡಿ, ಅದೆಲ್ಲ ಕ್ಯಾಬಿನೆಟ್ ಆದಮೇಲೆ ಏನು ತೀರ್ಮಾನ ಮಾಡಿದ್ದೀವಿ ಅನ್ನೋದನ್ನ ಕ್ಯಾಬಿನೆಟ್ ಆದಮೇಲೆ ಹೇಳ್ತೇವೆ. ಕ್ಯಾಬಿನೆಟ್ಗೆ ಮೊದಲೇ ಹೇಳೋದು ಸರಿಯಲ್ಲ. ಸೊ
ಸರ್ ಸರ್ ಈಗ
ಅಲ್ಲ ಸರ್, ಈ ಕಲ್ಯಾಣ
ಕ್ಯಾಬಿನೆಟ್ ಆದಮೇಲೆ
ಶಾಸಕ ಬಿಜೆಪಿ ಶಾಸಕ ಆ, ಮುನಿರತ್ನವನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ.
ಕರ್ನಾಟಕಕ್ಕೆ ಏನಾದ್ರು ಪ್ರತ್ಯೇಕವಾದಂಥದ್ದು
ಅದೇ ರೀತಿಯಾಗಿ ಕಾಂಗ್ರೆಸ್ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರು ಕಾಂಗ್ರೆಸ್ ಸರ್ಕಾರದವರು ಬಂಧನ ಮಾಡಿಲ್ಲ ಅಂತ ಬಿಜೆಪಿದವರು ಆರೋಪ ಕೂಡ ಮಾಡ್ತಿದ್ದಾರೆ. ಆ ಮುನಿರತ್ನ ವಿಚಾರದಲ್ಲಿ ಅಲ್ಲಿ ಬೆದರಿಕೆ ಹಾಕಿದ್ ಕೂಡ ಆಡಿಯೋ ಕೂಡ ಸಾಕ್ಷಿ ಇದೆ. ಈ ವಿಚಾರವಾಗಿ ತಾವು ಏನಾದ್ರು?
ನೋಡಿ, ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಪ್ರಕ್ರಿಯೆ ನಡೀಬೇಕಾಗತ್ತೆ. ಕಾನೂನು ಪ್ರಕಾರ ನಡೀತಾ ಇದೆ.
ಹೌದು.
ಏನಾದರೂ ಕಾನೂನು ತಪ್ಪಿ ನಾವು ನಡೆದ್ರೆ ಮಧ್ಯಪ್ರವೇಶ ಮಾಡಿ ನಮಗೆ ನಿರ್ದೇಶನ ಕೊಡೋದಕ್ಕೆ ನ್ಯಾಯಾಲಯಗಳಿಗೂ ಕೂಡ ಅಧಿಕಾರ ಇದೆ.
nagamangala.
ಸೊ ನಾವೇನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದ ನಿರ್ದೇಶನನೂ ಕೂಡ ಕೊಡ್ಬೋದು, ಅದಕ್ಕೂ ಸಹ ಸ್ವಾತಂತ್ರ್ಯ ಅವಕಾಶ ಇದೆ. ಆದರೆ ಸುಮ್ಮನೆ ನಾನು ಇಷ್ಟ ಬಂದಿದ್ದು ಹೇಳಿದ್ದೆಲ್ಲ ಕಾನೂನು ಆಗೋದಿಲ್ಲ. ಕಾನೂನು ಪ್ರಕಾರ ನಾವು ನಡ್ಕೊಳ್ಬೇಕಾಗುತ್ತೆ. ಸಾಕ್ಷಿ ಆಧಾರದ ಮೇಲೆ ಪೊಲೀಸ್ನವರು ಕೆಲಸ ಮಾಡ್ತಾರೆ. ಅವರಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ ಅದನ್ನು ನ್ಯಾಯಾಲಯದ ಪೊಲೀಸ್ನವ್ರು ಏನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡ್ಬೋದು. ನ್ಯಾಯಾಲಯದವರು ನಿರ್ದೇಶನ ಕೊಟ್ಟರೆ ಅದನ್ನು ಅನುಸರಣೆ ಸರ್ಕಾರ ಪೊಲೀಸ್ನವರು ಕೂಡ ಮಾಡಬೇಕಾಗತ್ತೆ.
ಸರ್, ಈಗ ನಾಗಮಂಗಲ ಪ್ರಕರಣದಲ್ಲಿ
ಸರ್, ನಾಗಮಂಗಲ ಗಲಭೆಯಲ್ಲಿ ಬಾಂಗ್ಲಾದೇಶದವ್ರದ್ದು ನಂಟಿದೆ ಅನ್ನೋಂತೆ ಸುರೇಶ್ ಗೌಡ ಅವರು ಇದು ಮಾಡ್ತಾರೆ.
ಇವತ್ತ ಅಂದ್ರೆ ಪೆಟ್ರೋಲ್ ಪೆಟ್ರೋಲ್ ಬಾಂಬ್ ಇಟ್ಟಿದ್ದು ವಿಡಿಯೋ ಕೂಡ ಸಿ ಸಿ ಕ್ಯಾಮ್ರಾ ಕೂಡ ಸಾಕ್ಷಿ ಬಹಿರಂಗ ಆಗಿದೆ ಸರ್.
ಎಲ್ಲ ವಿಡಿಯೋಗಳು ಕೂಡ ಈಗ ಅದು ಬಹಿರಂಗ ಆಗ್ತಾ ಇದೆ ಸರ್, ವಿಡಿಯೋಗಳು ಘಟನೆ ನಡೆದಿರೋ ಬಗ್ಗೆ.
ಈ ವಿಚಾರವಾಗಿ ಸರ್.
ನೋಡಿ, ತನಿಖಾ ಸಂಸ್ಥೆಗಳು ಇದ್ದಾವೆ. ನಮ್ಮ ತನಿಖಾ ಸಂಸ್ಥೆಗಳು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗಿಂತ ಒಳ್ಳೆ ಕೆಲಸ ಮಾಡಿರುವಂಥ ನಿದರ್ಶನಗಳು ಸಹ ಇದ್ದಾವೆ. ಅನೇಕ ವಿಷಯಗಳಲ್ಲಿ ನಮ್ಮ ತನಿಖಾ ಸಂಸ್ಥೆಗಳು ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದಾವೆ. ಸೊ ಹಾಗಿರುವಾಗ ನಮ್ಮ ತನಿಖಾ ಸಂಸ್ಥೆಗಳು ಸಂಪೂರ್ಣ, ಅದು ಪೊಲೀಸ್ ಇರಬಹುದು, ಬೇರೆ ಸಂಸ್ಥೆಗಳು ಸಂಪೂರ್ಣ ಸ್ವಾತಂತ್ರ್ಯದಿಂದ ಕೆಲಸ ಮಾಡ್ತಾ ಇದ್ದಾವೆ. ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಯಾವುದೇ ಮುಲಾಜಿನ ಪ್ರಶ್ನೆ ಇಲ್ಲ. ಅದು ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಅವೆಲ್ಲ ಬದಿಗಿಟ್ಟು ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇದರಲ್ಲಿ ಯಾವುದೂ ಹಸ್ತಕ್ಷೇಪ ಇಲ್ಲ. ಯಾರು ತಪ್ಪು ಮಾಡಿದರೆ ಅವರನ್ನು ಗುರುತಿಸಿ ಅವರಿಗೆ ಶಿಕ್ಷೆ ಆಗುವಂಥ ಕೆಲಸ ನಾವು ಮಾಡ್ತೇವೆ.
ಸರ್, ಏನೇ
ಸರ್, ಈಗ ಅಲ್ಲಿನ ಮಾಜಿ ಶಾಸಕರು ಸುರೇಶ್ ಗೌಡ್ರು ಹೇಳ್ತಾರೆ, ಕೇರಳದ ಜೊತೆ ಬಾಂಗ್ಲಾದವ್ರ ನಂಟಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ.
ಬಾಂಗ್ಲಾದೇಶದವ್ರು ನಂಟು
ಇದನ್ನ ಏನ್ ಕೊಡಬೇಕು ತನಿಖೆ ಅಂತ.
ನೋಡ್ರಿ, ನಾನು ಇಷ್ಟ ಬಂದಂಗೆ ನನಗಿಷ್ಟ ಬಂದಿದ್ದು ನಾನು ಹೇಳ್ತೇನೆ. ನಾನು ಹೇಳಿದ್ದೆಲ್ಲ ಸತ್ಯ ಅಲ್ಲ. ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಯಾವುದು ಸತ್ಯ ಸುಳ್ಳು ಅಂತ ಹೇಳೋದು ಅವ್ರ ಜವಾಬ್ದಾರಿ. ನಾನು ಬರೀ ನನ್ನ ಪ್ರಚಾರಕ್ಕೆ ಹೇಳಿಕೆಗಳು ಕೊಟ್ಕೊಳ್ತಾ ಹೋದ್ರೆ ನಾನು ಹೇಳಿದ್ದೆಲ್ಲ ಸತ್ಯ ಆಗೋದಿಲ್ಲ ಸ್ವಾಮಿ. ಎಲ್ಲವೂ ಕೂಡ ನಾವು ಇಲ್ಲಿ ಏನು ಟ್ರಯಲ್ ಬೈ ಕೋರ್ಟ್ ಆಗಬೇಕು.
ನಿಜ
ನಾನು ನೀವಿಬ್ಬರು ಮಾತಾಡ್ಕೊಂಡ್ಬಿಟ್ಟು ನಾವು ಯಾವುದು ಸತ್ಯ ಅಂತ ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಸತ್ಯ ಏನು ಅಂತ ಸಂವಿಧಾನ ಯಾವ ರೀತಿ ಅದನ್ನು ಪರಾಮರ್ಶೆ ಮಾಡಬೇಕು ಅಂತ ನಮಗೆ ಒಂದು ಫೌಂಡೇಶನ್ ಹಾಕ್ಕೊಟ್ಟಿದೆ. ತನಿಖಾ ಸಂಸ್ಥೆಗಳಿದ್ದಾವೆ, ಅದ್ರ ಮೇಲೆ ನ್ಯಾಯಾಲಯಗಳು ಕೂಡ ಇದ್ದಾವೆ. ಯಾರಾದರೂ ಆ ಥರ ಇದ್ದರೆ, ಯಾರೇ ಇರಲಿ, ಯಾವುದು ದೇಶದವ್ರಿರಲಿ, ಯಾವುದು ರಾಜ್ಯದವ್ರಿರಲಿ, ಯಾರನ್ನೂ ಕೂಡ ಬಿಡುವಂಥ ಪ್ರಶ್ನೆ ಇಲ್ಲ. ಆದರೆ ಸುಮ್ಮನೆ ಊಹಾಪೋಹಗಳಿಂದ ಎಲ್ಲ ಸಮಾಜದ ವಾತಾವರಣವನ್ನು, ಆರೋಗ್ಯವನ್ನು ಕೆಡಿಸೋದ್ರಿಂದ ಸಮಾಜಕ್ಕೆ ಹಾನಿ ಆಗುತ್ತೆ ಹೊರತು ಅದರಿಂದ ಸಮಾಜಕ್ಕೆ ಒಳ್ಳೇದಾಗೋದಿಲ್ಲ. ಸೊ ಹಾಗಾಗಿ ಸತ್ಯನಿಷ್ಠೆಯಿಂದ ತನಿಖೆ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗುತ್ತೆ.
ಸರ್, ಗೃಹ ಸಚಿವರು ಇದೊಂದು ಸಣ್ಣ
ನೋಡಿ, ಅದೆಲ್ಲ ಕ್ಯಾಬಿನೆಟ್ ಆದಮೇಲೆ ಏನು ತೀರ್ಮಾನ ಮಾಡಿದ್ದೀವಿ ಅನ್ನೋದನ್ನ ಕ್ಯಾಬಿನೆಟ್ ಆದಮೇಲೆ ಹೇಳ್ತೇವೆ. ಕ್ಯಾಬಿನೆಟ್ಗೆ ಮೊದಲೇ ಹೇಳೋದು ಸರಿಯಲ್ಲ. ಸೊ
ಸರ್ ಸರ್ ಈಗ
ಅಲ್ಲ ಸರ್, ಈ ಕಲ್ಯಾಣ
ಕ್ಯಾಬಿನೆಟ್ ಆದಮೇಲೆ
ಶಾಸಕ ಬಿಜೆಪಿ ಶಾಸಕ ಮುನಿರತ್ನವನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ.
ಕರ್ನಾಟಕಕ್ಕೆ ಪ್ರತ್ಯೇಕವಾದಂಥದ್ದು
ಅದೇ ರೀತಿಯಾಗಿ ಕಾಂಗ್ರೆಸ್ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರು ಕಾಂಗ್ರೆಸ್ ಸರ್ಕಾರದವ್ರು ಬಂಧನ ಮಾಡಿಲ್ಲ ಅಂತ ಬಿಜೆಪಿದವರು ಆರೋಪ ಕೂಡ ಮಾಡ್ತಿದ್ದಾರೆ. ಆ ಮುನಿರತ್ನ ವಿಚಾರದಲ್ಲಿ ಅಲ್ಲಿ ಬೆದರಿಕೆ ಹಾಕಿದ್ ಕೂಡ ಆಡಿಯೋ ಕೂಡ ಸಾಕ್ಷಿ ಇದೆ. ಈ ವಿಚಾರವಾಗಿ ತಾವು ಏನಾದ್ರು
ನೋಡಿ, ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಪ್ರಕ್ರಿಯೆ ನಡೀಬೇಕಾಗತ್ತೆ. ಕಾನೂನು ಪ್ರಕಾರ ನಡೀತಾ ಇದೆ.
ಹೌದು
ಏನಾದರೂ ಕಾನೂನು ತಪ್ಪಿ ನಾವು ನಡೆದ್ರೆ ಮಧ್ಯಪ್ರವೇಶ ಮಾಡಿ ನಮಗೆ ನಿರ್ದೇಶನ ಕೊಡೋದಕ್ಕೆ ನ್ಯಾಯಾಲಯಗಳಿಗೂ ಕೂಡ ಅಧಿಕಾರ ಇದೆ. ಸೊ ನಾವೇನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದ ನಿರ್ದೇಶನನೂ ಕೂಡ ಕೊಡ್ಬೋದು, ಅದಕ್ಕೂ ಸಹ ಸ್ವಾತಂತ್ರ್ಯ ಅವಕಾಶ ಇದೆ. ಆದರೆ ಸುಮ್ಮನೆ ನಾನು ಇಷ್ಟ ಬಂದಿದ್ದು ಹೇಳಿದ್ದೆಲ್ಲ ಕಾನೂನು ಆಗೋದಿಲ್ಲ. ಕಾನೂನು ಪ್ರಕಾರ ನಾವು ನಡ್ಕೊಳ್ಬೇಕಾಗುತ್ತೆ. ಸಾಕ್ಷಿ ಆಧಾರದ ಮೇಲೆ ಪೊಲೀಸ್ನವರು ಕೆಲಸ ಮಾಡ್ತಾರೆ. ಅವರಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ ಅದನ್ನು ನ್ಯಾಯಾಲಯದ ಪೊಲೀಸ್ನವ್ರು ಏನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡ್ಬೋದು. ನ್ಯಾಯಾಲಯದವರು ನಿರ್ದೇಶನ ಕೊಟ್ಟರೆ ಅದನ್ನು ಅನುಸರಣೆ ಸರ್ಕಾರ ಪೊಲೀಸ್ನವರು ಕೂಡ ಮಾಡಬೇಕಾಗತ್ತೆ.
ಸರ್, ಈಗ ನಾಗಮಂಗಲ ಪ್ರಕರಣದಲ್ಲಿ
ಸರ್, ನಾಗಮಂಗಲ ಗಲಭೆಯಲ್ಲಿ ಬಾಂಗ್ಲಾದೇಶದವ್ರದ್ದು ನಂಟಿದೆ ಅನ್ನುವಂತೆ ಸುರೇಶ್ ಗೌಡ ಅವರು ಹೋಗಿ ಮಾತನಾಡಿದ್ರು.
ಇವತ್ತ ಅಂದ್ರೆ ಪೆಟ್ರೋಲ್ ಪೆಟ್ರೋಲ್ ಬಾಂಬ್ ಇಟ್ಟಿದ್ದು ವಿಡಿಯೋ ಕೂಡ ಸಿ ಸಿ ಕ್ಯಾಮ್ರಾ ಕೂಡ ಸಾಕ್ಷಿ ಬಹಿರಂಗ ಆಗಿದೆ ಸರ್.
ಎಲ್ಲ ವಿಡಿಯೋಗಳು ಕೂಡ ಈಗ ಅದು ಬಹಿರಂಗ ಆಗ್ತಾ ಇದೆ ಸರ್, ವಿಡಿಯೋಗಳು ಘಟನೆ ನಡೆದಿರೋ ಬಗ್ಗೆ.
ಈ ವಿಚಾರವಾಗಿ ಸರ್
ನೋಡಿ, ತನಿಖಾ ಸಂಸ್ಥೆಗಳು ಇದ್ದಾವೆ. ನಮ್ಮ ತನಿಖಾ ಸಂಸ್ಥೆಗಳು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗಿಂತ ಒಳ್ಳೆ ಕೆಲಸ ಮಾಡಿರುವಂಥ ನಿದರ್ಶನಗಳು ಸಹ ಇದ್ದಾವೆ. ಅನೇಕ ವಿಷಯಗಳಲ್ಲಿ ನಮ್ಮ ತನಿಖಾ ಸಂಸ್ಥೆಗಳು ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದಾವೆ. ಸೊ ಹಾಗಿರುವಾಗ ನಮ್ಮ ತನಿಖಾ ಸಂಸ್ಥೆಗಳು ಸಂಪೂರ್ಣ, ಅದು ಪೊಲೀಸ್ ಇರಬಹುದು, ಬೇರೆ ಸಂಸ್ಥೆಗಳು ಸಂಪೂರ್ಣ ಸ್ವಾತಂತ್ರ್ಯದಿಂದ ಕೆಲಸ ಮಾಡ್ತಾ ಇದ್ದಾವೆ. ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಯಾವುದೇ ಮುಲಾಜಿನ ಪ್ರಶ್ನೆ ಇಲ್ಲ. ಅದು ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಅವೆಲ್ಲ ಬದಿಗಿಟ್ಟು ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇದರಲ್ಲಿ ಯಾವುದೂ ಹಸ್ತಕ್ಷೇಪ ಇಲ್ಲ. ಯಾರು ತಪ್ಪು ಮಾಡಿದರೆ ಅವರನ್ನು ಗುರುತಿಸಿ ಅವರಿಗೆ ಶಿಕ್ಷೆ ಆಗುವಂಥ ಕೆಲಸ ನಾವು ಮಾಡ್ತೇವೆ.
ಸರ್ ಏನೇ
ಸರ್, ಈಗ ಅಲ್ಲಿನ ಮಾಜಿ ಶಾಸಕರು ಸುರೇಶ್ ಗೌಡ್ರು ಹೇಳ್ತಾರೆ, ಕೇರಳದ ಜೊತೆ ಬಾಂಗ್ಲಾದವ್ರ ನಂಟಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ, ಇದನ್ನ ಏನ್ ಕೊಡಬೇಕು ತನಿಖೆ
ಬಾಂಗ್ಲಾದೇಶದವ್ರು ನಂಟು
ನೋಡ್ರಿ, ನಾನು ಇಷ್ಟ ಬಂದಂಗೆ ನನಗಿಷ್ಟ ಬಂದಿದ್ದು ನಾನು ಹೇಳ್ತೇನೆ.
ಅಂತ.
ನಾನು ಹೇಳಿದ್ದೆಲ್ಲ ಸತ್ಯ ಅಲ್ಲ.
ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಯಾವುದು ಸತ್ಯ ಸುಳ್ಳು ಅಂತ ಹೇಳೋದು ಅವ್ರ ಜವಾಬ್ದಾರಿ. ನಾನು ಬರೀ ನನ್ನ ಪ್ರಚಾರಕ್ಕೆ ಹೇಳಿಕೆಗಳು ಕೊಟ್ಕೊಳ್ತಾ ಹೋದ್ರೆ ನಾನು ಹೇಳಿದ್ದೆಲ್ಲ ಸತ್ಯ ಆಗೋದಿಲ್ಲ ಸ್ವಾಮಿ. ಎಲ್ಲವೂ ಕೂಡ ನಾವು ಇಲ್ಲಿ ಏನು ಟ್ರಯಲ್ ಬೈ ಕೋರ್ಟ್ ಆಗಬೇಕು.
ನಿಜ
ನಾನು ನೀವಿಬ್ಬರು ಮಾತಾಡ್ಕೊಂಡ್ಬಿಟ್ಟು ನಾವು ಯಾವುದು ಸತ್ಯ ಅಂತ ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಸತ್ಯ ಏನು ಅಂತ ಸಂವಿಧಾನ ಯಾವ ರೀತಿ ಅದನ್ನು ಪರಾಮರ್ಶೆ ಮಾಡಬೇಕು ಅಂತ ನಮಗೆ ಒಂದು ಫೌಂಡೇಶನ್ ಹಾಕ್ಕೊಟ್ಟಿದೆ. ತನಿಖಾ ಸಂಸ್ಥೆಗಳಿದ್ದಾವೆ, ಅದ್ರ ಮೇಲೆ ನ್ಯಾಯಾಲಯಗಳು ಕೂಡ ಇದ್ದಾವೆ. ಯಾರಾದರೂ ಆ ಥರ ಇದ್ದರೆ, ಯಾರೇ ಇರಲಿ, ಯಾವುದು ದೇಶದವ್ರಿರಲಿ, ಯಾವುದು ರಾಜ್ಯದವ್ರಿರಲಿ, ಯಾರನ್ನೂ ಕೂಡ ಬಿಡುವಂಥ ಪ್ರಶ್ನೆ ಇಲ್ಲ. ಆದರೆ ಸುಮ್ಮನೆ ಊಹಾಪೋಹಗಳಿಂದ ಎಲ್ಲ ಸಮಾಜದ ವಾತಾವರಣವನ್ನು, ಆರೋಗ್ಯವನ್ನು ಕೆಡಿಸೋದ್ರಿಂದ ಸಮಾಜಕ್ಕೆ ಹಾನಿ ಆಗುತ್ತೆ ಹೊರತು ಅದರಿಂದ ಸಮಾಜಕ್ಕೆ ಒಳ್ಳೇದಾಗೋದಿಲ್ಲ. ಸೊ ಹಾಗಾಗಿ ಸತ್ಯನಿಷ್ಠೆಯಿಂದ ತನಿಖೆ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗುತ್ತೆ.
ಸರಿ, ಗೃಹ ಸಚಿವರು ಇದೊಂದು ಸಣ್ಣ.